ಆತ್ಮೀಯ ವಿದ್ಯಾರ್ಥಿಗಳೇ, ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ ಅಡಿಯಲ್ಲಿ ಬರುವ ಬಿ.ಎಸ್ಸಿ ಪ್ರಥಮ ಸೆಮಿಸ್ಟರ್ ಬೇಸಿಕ್ ಕನ್ನಡ ಪಠ್ಯ ವಿಷಯವಾದ ಆಯ್ದ ಸಣ್ಣ ಕಥೆಗಳ ಸಂಗ್ರಹ, ಅವಧಿ 11ನೇ ಅವಧಿ. ಆನಂದ್ ಋಗ್ವೇದಿ ಅವರು ಬರೆದಿರುವ ಇರುವೆಗೂಡು ದುರಾಸೆ ಮತ್ತು ಮತ್ಸರದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಪುನರ್ಮನನ. ಹಿಂದಿನ ಅವಧಿಯಲ್ಲಿ ನಾವು ಇರುವೆಗೂಡು ಕಥೆಯಲ್ಲಿ ಬರುವ ಮಾನವೀಯ ಪ್ರೇಮದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದಿನ ತರಗತಿಯಲ್ಲಿ ನಾವು ಇರುವೆಗೂಡು ಕಥೆಯ ದುರಾಸೆ ಮತ್ತು ಮತ್ಸರದ ಬಗ್ಗೆ ತಿಳಿದುಕೊಳ್ಳೋಣ. ರಂಗಪ್ಪ ಮೇಷ್ಟ್ರು. ಹಿಂದಿನ ತರಗತಿಯಲ್ಲಿ ನಾವು ಅಮರಾವತಿ ಎಂಬ ಹಳ್ಳಿಯಲ್ಲಿ ವಾಸವಾಗಿದ್ದಂಥ ಜನರು ಅರ್ಬನ್ ಅಥಾರಿಟಿಯವರ ರಿಂಗ್ ರೋಡ್ ಯೋಜನೆಯಿಂದ ಯಾವ ರೀತಿ ದಿಗಿಲಿಗೆ ಒಳಗಾಗ್ತಾರ ಅನ್ನೋದನ್ನು ತಿಳ್ಕೊಂಡ್ವಿ. ಜೊತೆಗೆ ಅಮರಾವತಿಯ ಕಾಲೋನಿಯಲ್ಲಿ ನೆಲೆ ನಿಂತ ರಂಗಪ್ಪ ಮೇಷ್ಟ್ರು, ಅವರ ಹೆಂಡತಿ, ಅವರ ಮಗ, ಅವರ ಸೊಸೆ ಮತ್ತು ಮೊಮ್ಮಗು ಸಮನ್ಯು ಯಾವ ರೀತಿ ಈ ರಿಂಗ್ ರೋಡ್ ಯೋಜನೆಯಿಂದ ಏನಾಕಾರ ಆತಂಕಕ್ಕೊಳಗಾಗ್ತಾರ, ಸಮನ್ಯು ಯಾವ ರೀತಿ ಏನಾಕಾನ ತನ್ನ ರಿಂಗ್ ರೋಡ್ನಿಂದ ತನ್ನ ಇರುವೆಗೂಡು ಯಾವ ರೀತಿ ನಾಶ ಆಗುತ್ತಾ ಅಂತಂದು ಚಿಂತಿತನಾಗುತ್ತಾನೆ ಅನ್ನೋದನ್ನು ನಿನ್ನೆಯ ತರಗತಿಯಲ್ಲಿ ತಿಳ್ಕೊಂಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಮುಂದುವರಿದು ರಂಗಪ್ಪ ಮೇಷ್ಟ್ರು ಬಗ್ಗೆ ತಿಳಿದುಕೊಳ್ಳೋಣ. ಈ ಅಮರಾವತಿ ಹಳ್ಳಿ ನಗರ ಕೇಂದ್ರದಿಂದ 7 ಕಿಲೋಮೀಟರ್ ದೂರದಲ್ಲಿರುವುದರಿಂದ ಅರ್ಬನ್ ಅಥಾರಿಟಿಯವರು ಏನು ಮಾಡಿರ್ತಾರ, ರಿಂಗ್ ರೋಡ್ ಮಾಡಲಿಕ್ಕೆ ಇಲ್ಲಿ ಯೋಚನೆಯನ್ನು ಮಾಡಿರ್ತಾರ. ಇಲ್ಲೇ ವಾಸವಾಗಿದ್ದಂಥವ್ರು ಯಾರು? ಈ ರಂಗಪ್ಪ ಮೇಷ್ಟ್ರು. ಮೂಲತಃ ಇವರು ಬೆಳ್ಳಟ್ಟಿಯವರು. ಮೂಲತಃ ಎಲ್ಲಿಯವರು ಇವರು? ಬೆಳ್ಳಟ್ಟಿಯವರು. ಬೆಳ್ಳಟ್ಟಿಯ ಶಾನ್ ಬೋಗರ ಆರನೇ ಮಗ ಆಗಿರ್ತಾರ. ಆ ಒಂದು ಬಡತನದ ನಡೆಯು LS ಪರೀಕ್ಷೆಯನ್ನು ಪಾಸ್ ಮಾಡ್ತಾರ. ಏನು ಎಲಿಮೆಂಟ್ರಿ ಶಾಲೆಯ ಒಂದು ಮೇಷ್ಟ್ರ ಹುದ್ದೆಯನ್ನು ಏನು ಮಾಡ್ತಾರ, ಗಿಟ್ಟಿಸ್ತಾರ. ಗಿಟ್ಟಿಸಿ ಇವರು ತಮ್ಮ ಮೇಷ್ಟ್ರ ಸೇವೆಯನ್ನು ಎಲ್ಲಿ ಸ್ಟಾರ್ಟ್ ಮಾಡ್ತಾರ ಅಂದ್ರೆ ಅಮರಾವತಿ ಎಂಬ ಒಂದು ಹಳ್ಳಿಯಲ್ಲಿ. ತಮ್ಮ 38 ವರ್ಷಗಳ ಪೂರ್ಣ ಸೇವಾವಧಿಯನ್ನು ಎಲ್ಲಿ ಅವರು ಸೇವೆ ಸಲ್ಲಿಸ್ತಾರ ಅಂದ್ರೆ ಈ ಅಮರಾವತಿಯಲ್ಲಿ ಸೇವೆ ಸಲ್ಲಿಸಿ ಅಲ್ಲೇ ನಿವೃತ್ತಿ ಆಗ್ತಾರ. ರಂಗಪ್ಪ ಮೇಷ್ಟ್ರೆಂದೇ ಜನಜನಿತರಾಗಿದ್ದ ಈ ರಂಗಪ್ಪ ಮೇಷ್ಟ್ರು ತಮ್ಮ ಸರಳತೆ, ನೇರ ನುಡಿ, ಪ್ರಾಮಾಣಿಕತೆಯಿಂದಾಗಿ ಆ ಊರಿನ ಅಂದ್ರೆ ಅಮರಾವತಿ ಹಳ್ಳಿಯ ಒಂದು ಕಾಯಂ ಅಂದ್ರೆ ಪಂಚಾಯತಿ ಕಟ್ಟೆಯ ಕಾಯಂ ಸದಸ್ಯರಾಗಿಬಿಟ್ಟಿದ್ರು. ಇವರು ಹೇಳಿದರೆ ಇವರ ಮಾತನ್ನು ಯಾರೂ ತೆಗೆದು ಹಾಕುತ್ತಿರಲಿಲ್ಲ. ಇವರ ಮಾತಿನಂತೆ ಹೊಲದ ವ್ಯಾಜ್ಯ ಬಗೆಹರಿಸಿಕೊಂಡ ಅಣ್ಣ ತಮ್ಮಂದಿರಿದ್ದಾರೆ, ತವರಿಗೆ ಹೋದ ಹೆಂಡತಿಯನ್ನು ವಾಪಸ್ ಕರ್ಕೊಂಡು ಬಂದವರಿದ್ದಾರೆ, ಇವರ ಮಾತಿನಂತೆ ಎಲೆಕ್ಷನ್ಗೆ ನಿಂತವರಿದ್ದಾರೆ, ನಿಲ್ಲದವರು ಇದ್ದಾರೆ. ಒಂದು ರೀತಿಯಲ್ಲಿ ಇವರು ರಂಗಪ್ಪ ಮೇಷ್ಟ್ರಂದ್ರ ಧರ್ಮರಾಯ.
ಅಜಾತಶತ್ರು ಎಂದರೆ ಅಮರಾವತಿಯ ಜನಕ್ಕೆ ಅರ್ಥವಾಗ್ತಿರ್ಲಿಲ್ಲ. ಅದರ ಬದಲಾಗಿ ಏನಂತಂದು ಹೇಳಬೇಕಾಗಿತ್ತು? ರಂಗಪ್ಪ ಮೇಷ್ಟ್ರು ಥರ ಅಂತಂದು ಹೇಳಬೇಕಾಗಿತ್ತು. ಆ ರೀತಿಯ ವ್ಯಕ್ತಿತ್ವವನ್ನು ಹೊಂದಿ ಸುಮಾರು 38 ವರ್ಷಗಳಿಂದ ಅಲ್ಲೇ ಏನು ಮಾಡಿರ್ತಾರೆ, ಈ ರಂಗಪ್ಪ ಮೇಷ್ಟ್ರು ನೆಲೆ ನಿಂತಿರ್ತಾರ. ಅಮರಾವತಿ ಕಾಲೋನಿಯಲ್ಲೇ ಅವ್ರು ಏನು ಮಾಡಿರ್ತಾರೆ, ಮನೆ ಕಟ್ಕೊಂಡು ವಾಸವಾಗಿರ್ತಾರ. ಅಂಥ ಕಾಲೋನಿಯ ಮೇಲೆ ಈಗ ಏನಾಗೈತಿ, ಈ ರಿಂಗ್ ರೋಡ್ ಬರ್ತಾ ಇದೆ. ಇದರಿಂದ ಅವರ ಕಟ್ಟಿದಂಥ ಮನೇನೂ ಸಹಿತ ಏನಾಗುತ್ತಾ, ನಾಶವಾಗುವ ಸ್ಥಿತಿಯಲ್ಲಿದೆ. ಗುರು ಕಾಣಿಕೆ. ಹಾಗಾದರೆ ರಂಗಪ್ಪ ಮೇಷ್ಟ್ರವರಿಗೆ ಯಾರು ಗುರು ಕಾಣಿಕೆಯನ್ನು ನೀಡಿದರು? ಅದು ರಂಗಪ್ಪ ಮೇಷ್ಟ್ರ ಶಿಷ್ಯ ದುರ್ಗಪ್ಪ ಮಂಡಲ್ ಪಂಚಾಯತಿ ಅಧ್ಯಕ್ಷನಾಗಿದ್ದಂಥ ಕಾಲ. ಅವಾಗ ಮೇಷ್ಟ್ರು ಏನಾಗ್ತಾರ, ನಿವೃತ್ತಿ ಆಗ್ತಾರ. ನಿವೃತ್ತಿ ಆದಾಗ ಆ ಊರಿನ ಜನ ಸೇರಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತಾರ. ಈ ಕಾರ್ಯಕ್ರಮವನ್ನು ಏರ್ಪಡಿಸಿದಾಗ ನೋಡ್ರಿ, ಅಲ್ಲಿ ರಂಗಪ್ಪ ಮೇಷ್ಟ್ರು ಏನು ಮಾಡ್ತಾರ, ಊರ ಜನರ ಒಂದು ಸ್ಮರಣೆಯನ್ನು ಸ್ಮರಿಸ್ತಾರ. ನಾನು ಬೆಳ್ಳಟ್ಟಿಯಲ್ಲಿ ಹುಟ್ಟಿ ಬೆಳೆದಿರೋ ನಾನು ಇಲ್ಲಿಯವನೇ ಆಗಿಬಿಟ್ಟಿದ್ದೇನೆ. ಅಂದರೆ ಸುಮಾರು 38 ವರ್ಷಗಳಿಂದ ಇಲ್ಲೇ ಏನಾಗಿರ್ತಾರ ಅವರು, ವಾಸವಾಗಿರ್ತಾರ. ಹಾಗಾಗಿ ನಾನು ಬೆಳ್ಳಟ್ಟಿಯಲ್ಲಿ ಹುಟ್ಟಿ ಬೆಳೆದಿರಬಹುದು, ಆದರೂ ಈ ಅಮರಾವತಿಯಲ್ಲೇ ಮೇಷ್ಟ್ರಾಗಿ ಬಂದಿದ್ದರಿಂದ ನಾನು ಇಲ್ಲಿಯವನೇ ಆಗಿಬಿಟ್ಟಿದ್ದೇನೆ. ನನ್ನ ಸೇವೆ ಉದ್ದಕ್ಕೂ ನನಗೇನು ಮಾಡಿದ್ದೀರಿ ಈ ಊರಿನವರು, ಶಿಷ್ಯರು, ಆಮೇಲೆ ನನ್ನ ಶಾಲೆಯವರು ಎಲ್ಲರೂ ಸಹಿತ ಏನು ಮಾಡಿದ್ದೀರಿ, ನನಗೆ ಸಹಕಾರವನ್ನು ನೀಡಿದ್ದೀರಿ. ನಾನು ನಿಮಗೆ ಕೃತಜ್ಞತೆ ಹೇಳಿದರೆ ನಾನು ತುಂಬ ತೀರಾ ಸಣ್ಣವನಾಗಿ ಕಾಣ್ತೀನಿ. ನಿಮ್ಗೆ ಏನಾದರೂ ಕೃತಜ್ಞತೆ ಸಲ್ಲಿಸಿದ ಅಂದ್ರೆ ಸಣ್ಣವನಾಗಿ ಕಾಣ್ತೀನಿ. ಈ ನೆಲದ ಋಣ ಈ ಮೈಯಲ್ಲಿ ರಕ್ತದಲ್ಲಿ ಹರಿತಾ ಇದೆ. ಇಷ್ಟು ವರ್ಷ ಇಲ್ಲಿ ಸೇವೆ ಮಾಡಿದರೂ ಇನ್ನೂ ಏಳೇಳು ಜನ್ಮಕ್ಕೂ ತೀರಿಸಲಾಗದಷ್ಟು ನಿಮ್ಮ ಪ್ರೀತಿಯ ಋಣ ನನ್ನ ಮೇಲೆ ಇದೆ. ಈಗ ನಾನು ಈ ಊರ ಬಿಡಬೇಕಂತ ಮಾಡೇನಿ. ನನ್ನ ಒಬ್ಬನೇ ಮಗ ಎಲ್ಲಿದಾನ, ಸಿಟಿಯಲ್ಲಿ ಕೋಆಪ್ರೇಟಿವ್ ಬ್ಯಾಂಕ್ನಲ್ಲಿ ಲೆಕ್ಕ ಬರುವ ಕೆಲಸ ಮಾಡ್ತಾ ಇದ್ದಾನೆ. ಹಾಗಾಗಿ ಅಲ್ಲಿಗೆ ಬಂದು ನೆಲೆಸು ಅಂತಂದ ಹೇಳ್ಯಾನ. ಹಾಗಾಗಿ ನಾನು ಈ ಊರು ಬಿಡಬೇಕಾಗುತ್ತೆ ಅಂತಂದು ಕಣ್ಣೀರು ಹಾಕ್ತಾರ. ಈ ರೀತಿ ವ್ಯಕ್ತಪಡಿಸಿದಾಗ ಆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ಯಾರು, ದುರ್ಗಪ್ಪ ಏನು ಮಾಡ್ತಾನ, ಅವರನ್ನು ಊರು ಬಿಡಲಿಕ್ಕೆ ಅವಕಾಶ ಮಾಡಿಕೊಡಲ್ಲ. ಆತ ಮಾತನಾಡ್ತಾ ಹೇಳ್ತಾನ, ಊರ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ದುರ್ಗಪ್ಪ ಹೇಳ್ತಾನೆ ಏನಂತಂದು, ರಂಗಪ್ಪ ಮೇಷ್ಟ್ರು ನಮ್ಮ ಊರಿನವರು, ಊರಿನ ಹಿರಿಯರು, ನಮ್ಮ ಮನೆ ಯಜಮಾನರಿದ್ದಂತೆ. ಈ ಊರಿನ ಎಲ್ಲ ಮಕ್ಕಳು ಅವರ ಕೈಯಲ್ಲೇ ನಾಲ್ಕು ಅಕ್ಷರ ಕಲಿತು ದೊಡ್ಡವರಾಗಿದ್ದೇವೆ. ಅವರು ಇಷ್ಟು ವರ್ಷ ಸೇವೆ ಮಾಡಿದ್ದಕ್ಕೆ ಸರ್ಕಾರ ಸಂಬಳ ಕೊಟ್ಟೈತಿ, ಪಿಂಚಣಿನೂ ಕೊಡುತ್ತೆ. ಆದರೆ ಅವರು ದೊಡ್ಡ ಮನಸ್ಸು, ಅವರು ನಮ್ಮ ಊರಿನ ಋಣ ತಮ್ಮ ಮೇಲೆ ಇದೆ ಅಂತಂದು ಹೇಳ್ತಾರೆ. ಆದರೆ ಈ ಊರಿನವರಾಗಿ ನಾವೇನು ಅವ್ರಿಗೆ ಕೊಟ್ಟೇವಿ, ಅವರೇನೋ ಈ ಊರು ಋಣ ತಮ್ಮ ಮೇಲೆ ಐತೆ ಅಂತಂದು ಹೇಳಿ ದೊಡ್ಡ ಮನಸ್ಸು ಹೇಳ್ಯಾರ, ದೊಡ್ಡ ಮನಸ್ಸಿನಿಂದ. ಅದಕ್ಕೆ ನಾನೊಂದು ತೀರ್ಮಾನ ಮಾಡೇನಿ. ನನ್ನ ಜಮೀನಿನಲ್ಲಿ ನಾನು ಏನು ಮಾಡಿದ್ದೇನೆ, ಸೈಟ್ ನಿರ್ಮಾಣವನ್ನು ಮಾಡಿದ್ದೇನೆ. ಆ ಒಂದು ಸೈಟನ್ನು ಗುರು ಕಾಣಿಕೆಯಾಗಿ ಕೊಡ್ತೇನೆ, ಅದರಲ್ಲಿ ಅವ್ರು ಮನೆ ಕಟ್ಕೊಂಡಿರಲಿ, ನಾವು ಊರಿನವರೆಲ್ಲ ಕಲ್ಲು ಮಣ್ಣು ಹೊರೋಣ ಅಂತಂದು ಹೇಳ್ತಾನೆ. ಅದಕ್ಕೆ ಊರಿನವರು ಸಹಿತ ಸಮ್ಮತಿಸ್ತಾರ.
ಆ ರೀತಿ ಕೊಟ್ಟಂಥ ಸೈಟಿನಲ್ಲಿ ಅಂದ್ರೆ 30 ಇಂಟು 30 ಚದುರ ಅಡಿಯ ಒಂದು ಜಾಗದಲ್ಲಿ ಇವ್ರು ಏನು ಮಾಡ್ತಾರ, RCC ಮನೆ ಕಟ್ಕೊಂಡು ಏನು ಮಾಡ್ತಾರ, ಅಲ್ಲೇ ನೆನೆ ನಿಲ್ತಾರ, ಅಲ್ಲೇ ಏನು ಮಾಡಿದ್ರು ವಾಸವಾಗ್ತಾರ. ಮಗ ದಿವಾಕರ ಏನು ಅವನು ನಿತ್ಯದ ಕೆಲಸ ಅಂದರೆ ಬೆಳಿಗ್ಗೆ ಎದ್ದು ಸಿಟಿ ಬಡಾವಣೆಗಳಿಗೆ ಪೇಪರ್ ಹಂಚಿ ಬರೋದು, ಅನಂತರ ಬ್ಯಾಂಕಿನಲ್ಲಿ ತಿಂಡಿ ತಿಂದು ಬ್ಯಾಂಕ್ನಲ್ಲಿ ಕೆಲಸ ಮಾಡಿ ಬರೋದು, ಜೊತೆಗೆ ಮಧ್ಯದಲ್ಲಿ ಏನು ಮಾಡೋದು LIC ಕೆಲಸವನ್ನು ಮಾಡ್ತಾ ಜೀವನ ಸಾಗಿಸ್ತಿರ್ತಾನ. ಹೆಂಡತಿ ವೆಂಕಮ್ಮ, ವೆಂಕಮ್ಮನ ತಮ್ಮನ ಮಗಳೇ ಇಂದಿರಾ ಆ ದಿವಾಕರಿಗೆ ತೆಗೆದುಕೊಂಡಿರ್ತಾರೆ. ಈಗ ಮೊಮ್ಮಗು ಸಮನ್ಯು, ಅವನಿಗೆ ಸುಮಾರು 10 ವರ್ಷ, 4ನೇ ತರಗತಿಯಲ್ಲಿ ಓದ್ತಾ ಇರ್ತಾನೆ. ಈ ರೀತಿ ಅಂದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೋ ಥರ ಅವರ ಸಂಸಾರ ಸುಂದರವಾಗಿತ್ತು. ಆ ಕಿಚ್ಚೀಗ ಏನಾಗಿತ್ತು, ಬೆಂಕಿ ಬಿದ್ದಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಅರ್ಬನ್ ಅಥಾರಿಟಿಯವರು ಏನು ಮಾಡಿರ್ತಾರ, ರಿಂಗ್ ರೋಡ್ ಯೋಜನೆಯನ್ನು ಎಲ್ಲಿಗೆ ತಂದಿರ್ತಾರ, ಈ ಅಮರಾವತಿ ಕಾಲೋನಿಗೆ ತಂದಿರ್ತಾರ. ಅದರಿಂದಾಗಿ ಈಗ ಏನಾಗೈತಿ, ಆ ಸ್ವರ್ಗದಂತಿರುವ ಒಂದು ಏನು ಕಾಲೋನಿಗೆ ಏನಾಗಿರ್ತೈತಿ, ಬೆಂಕಿ ಬಿದ್ದಿರುತ್ತೆ. ದುರ್ಗಪ್ಪನ ವಿರುದ್ಧ ಪಿತೂರಿ. ಮುಂಜಾನೆ ಎದ್ದು ರಂಗಪ್ಪ ಮೇಷ್ಟ್ರು ಪಂಚಾಯತಿ ಕಟ್ಟಿಗೆ ಬರ್ತಾರ. ಊರ ಜನರಲ್ಲಿ ಅದೇ ಮಾತು, ಈ ಅಮರಾವತಿ ಕಾಲೋನಿಯನ್ನು ಕೆಡುತ್ತಾರ ಅನ್ನೋ ಒಂದು ಸುದ್ದಿ ಹಬ್ಬಿರ್ತೈತಿ. ಅದೇ ಹೊತ್ತಿಗೆ ಈ ದುರ್ಗಪ್ಪ ಸಿಟಿಯಿಂದ ಬೈಕ್ ಹತ್ಕೊಂಡು ಬರ್ತಾನ. ಊರ ಜನರೆಲ್ಲ ಊರಿಗೆ ಬಂದಿರೋ ಸ್ಥಿತಿ ಬಗ್ಗೆ ವಿಚಾರಿಸ್ತಾರ. ಆವಾಗ ಅಲ್ಲೇ ನಿಂತ ರಂಗಪ್ಪ ಮೇಷ್ಟ್ರ ಮುಖವನ್ನು ನೋಡ್ತಾ ದುರ್ಗಪ್ಪ ಹೇಳ್ತಾನ, ಇದು ನನ್ನ ವಿರುದ್ಧ ನಡೀತಿರುವ ಪಿತೂರಿ, ಅಂದ್ರೆ ರಾಜಕೀಯ ಅಂತಂದು ಹೇಳ್ತಾನ. ನಾನು ಚುನಾವಣೆಗೆ ನಿಂತ್ಕೋಬಾರ್ದು ಅಂತ ಅರ್ಬನ್ ಅಥಾರಿಟಿ ಅಧ್ಯಕ್ಷ ನಮ್ಮ ಪಾರ್ಟಿ ಸಿಕ್ಕಂದರ್ಗೆ ಕಿವಿ ಊದಿ ರಿಂಗ್ ರೋಡನ್ನು ನಮ್ಮ ಕಾಲೋನಿ ಮೇಲೆ ಬರುವಂತೆ ಮಾಡಿದ್ದಾರೆ ಎಂದು ದುರ್ಗಪ್ಪ ಹೇಳ್ತಾನೆ. ಇದಕ್ಕೆ ಕಾರಣ ಏನಂದ್ರೆ, ಅಮರಾವತಿ ಕಾಲೋನಿಯಲ್ಲಿ ಏನು ಮಾಡಿರ್ತಾನ, ಇಲ್ಲಿ ದುರ್ಗಪ್ಪ ಸೈಟನ್ನು ಮಾಡಿರ್ತಾನ. ಈ ಸೈಟ್ಗೆ ಈಗ ಏನು ಬಂದೈತಿ, ಚಿನ್ನದ ಬೆಲೆ ಬಂದೈತಿ. ಇಲ್ಲಿವರೆಗೂ ಅಮರಾವತಿ ಕಾಲೋನಿ ಒಂದು ಹಳ್ಳಿಯ ಏನಾಗಿತ್ತು, ಗ್ರಾಮ ಪಂಚಾಯತ್ಗೆ ಸೇರಿತ್ತು. ಈಗ ಈ ಅಮರಾವತಿ ಕಾಲೋನಿಯನ್ನು ನಗರ ಪಾಲಿಕೆಗೆ ಸೇರಿಸಿಕೊಂಡಿದ್ದರಿಂದ ಇದು ವಾರ್ಡ್ ಆಗೈತಿ. ಇಲ್ಲಿಯ ಸೈಟ್ಗೆ ಏನು ಬಂದೈತಿ, ಚಿನ್ನದ ರೇಟ್ ಬಂದೈತಿ. ಈ ಮನುಷ್ಯ ಇದರಿಂದ ಶ್ರೀಮಂತ ಆಗಿಬಿಡ್ತಾನ, ನಾಳೆ ಗೆದ್ದು ಏನು ತಾಲೂಕ್ ಪಂಚಾಯತ್ ಚೇರ್ಮನ್ ಆಗಿಬಿಡ್ತಾನ ಅಂತಂದು ಅವ್ರ ಪಾರ್ಟಿಯವರೇ ಮಾಡ್ತಿರುವ ಕಿತಾಪತಿ ಅಂತಂದು ಇಲ್ಲಿ ದುರ್ಗಪ್ಪ ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾನ. ಮುಂದುವರೆದು ನಾ ಏನಾದರೂ ಸಿಟ್ಕೊಂಡ್ರೆ ಮೇಷ್ಟ್ರೆ, ಊರ ಜನರಿಗೆ ಹೇಳ್ತಾನೆ, ಮುಂದುವರೆದು ನಾ ಏನಾದರೂ ಸಿಟ್ಟು ಮಾಡಿಕೊಂಡ್ರೆ ಅವರೇ ನನಗೇನು ಹೇಳ್ತಾರೆ ಸಮಾಧಾನ ಮಾಡ್ತಾ ಇದ್ದಾರೆ, ನಿಮಗೆ ಟಿಕೆಟ್ ಕೊಡಿಸ್ತೇವೆ, ಈ ಕಾಲೋನಿ ಜಾಗ ಇನ್ನೂ ಅಪ್ರೂವಲ್ ಆಗಿಲ್ಲ, ಹಾಗಾಗಿ ಇದನ್ನು ಡಿ ನೋಟಿಫಿಕೇಷನ್ ಮಾಡಿ, ಇದು ಕೃಷಿಯೇತರ ಅಂತಂದು ಏನಾಗೈತಿ ನಮೂದಾಗೈತಿ, ಡಿ ನೋಟಿಫಿಕೇಷನ್ ಅಂತ ಮಾಡ್ತೀವಿ, ಪರಿಹಾರ ಅಂತ ಕೊಡ್ತೀವಿ ಅಂತಂದು ಇವರು ಎಲ್ಲೇ ದುರ್ಗಪ್ಪನನ್ನೇ ಸಮಾಧಾನ ಮಾಡ್ತಾರ ಅನ್ನೋ ಮಾತನ್ನು ಇಲ್ಲಿ ದುರ್ಗಪ್ಪ ಹೇಳ್ತಾನ. ಒಟ್ಟಾರೆಯಾಗಿ ಇಲ್ಲಿ ಕೆಲವು ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ ಏನು ಮಾಡ್ತಾ ಇದ್ದಾರೆ, ದುರ್ಗಪ್ಪ ಮತ್ತು ಅಮರಾವತಿ ಕಾಲೋನಿಯ ಜನರನ್ನು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಅವರನ್ನು ತುಳಿತಾ ಇದ್ದಾರೆ ಅಂತಂದು ಹೇಳ್ಬಹುದು.
ಅಂದರೆ ಇಲ್ಲಿ ದುರ್ಗಪ್ಪ, ಇಲ್ಲಿ ಆತನ ಒಂದು ಹೆಸರಲ್ಲಿ ಸೈಟುಗಳು ಇದಾವು. ಈಗ ಇಲ್ಲಿವರೆಗೂ ಗ್ರಾಮ ಪಂಚಾಯತಿಯಲ್ಲಿದ್ದ ಈ ಸೈಟುಗಳು ಈಗ ಅರ್ಬನ್ ಅಂದ್ರೆ ನಗರ ಪಾಲಿಕೆ ಸೇರ್ಕೊಂಡಿರೋದ್ರಿಂದ ಈ ಸೈಟ್ಗಳಿಗೆ ಚಿನ್ನದ ಬೆಲೆ ಬಂದೈತಿ. ಇದನ್ನ ಮಾರಿದ್ರೆ ದುರ್ಗಪ್ಪ ಏನಕ್ಕನ ಶ್ರೀಮಂತ ಆಗ್ತಾನ, ಮುಂದೆ ತಮ್ಮ ರಾಜಕೀಯ ವಿರೋಧಿ ಆಗ್ತಾನ ಅಂತ ತಿಳ್ಕೊಂಡು ಅವರು ಪಾರ್ಟಿಯವರು ಮಾಡ್ತಿರೋ ಒಂದು ಕಿತಾಪತಿ ಕೆಲಸ ಅನ್ನೋದು ಇಲ್ಲಿ ವ್ಯಕ್ತವಾಗುತ್ತೆ. ಅಂದ್ರೆ ಕೆಲವು ಸ್ವಾರ್ಥ ವ್ಯಕ್ತಿಗಳು ದುರಾಸೆಗೆ ಮತ್ತು ಮತ್ಸರಕ್ಕೆ ಯಾವ ರೀತಿ ಇನ್ನೊಂದು ವರ್ಗದವರನ್ನು ತುಳಿತಾರ, ಇನ್ನೊಂದು ವರ್ಗದವರಿಗೆ ಯಾವ ರೀತಿ ಸಂಕಷ್ಟಕ್ಕೆ ದೂಡ್ತಾರ ಅನ್ನೋದನ್ನು ಈ ಕತೆ ತಿಳಿಸ್ತಾ ಹೋಗುತ್ತಾ. ಪರಿಹಾರ. ಅರ್ಬನ್ ಅಥಾರಿಟಿ ಎಕರೆಗೆ 5 ಲಕ್ಷ ಪರಿಹಾರ ಕೊಟ್ಟರೆ ಅದೇನು ಅಮರಾವತಿಯ ಕಾಲೋನಿ ನಿವಾಸಿಗಳಿಗೆ ಬರುವಂತಿರಲಿಲ್ಲ. ಅಲ್ಲೇನು ಅಮರಾವತಿಯಲ್ಲಿ ನೆಲೆ ನಿಂತಿದ್ರಲ್ಲ ಅವ್ರು ಬರುವಂತಿರಲಿಲ್ಲ. ಯಾಕಂದರೆ ಅದು ನೇರವಾಗಿ ಅವ್ರ ಹೆಸರಲ್ಲಿ ಆ ಜಾಗಗಳು ಇರಲಿಲ್ಲ. ಯಾಕಂದ್ರೆ ಅಲ್ಲಿನ ನಿವಾಸದಾರರೆಲ್ಲ ಏನು ಮಾಡಿದ್ರು, ದುರ್ಗಪ್ಪನ ಪವರ್ ಆಫ್ ಅಟಾರ್ನಿ ಮೂಲಕ ಜಾಗದ ಮೇಲೆ ಹಕ್ಕು ಪಡೆದವರಷ್ಟೇ, ಅವ್ರಿಗೆ ಡೋರ್ ನಂಬರ್ ಕೊಟ್ಟಿತ್ತಷ್ಟೇ. ಆದರೆ ಪೂರ್ಣವಾಗಿ ಅವ್ರ ಹೆಸರಿನಲ್ಲಿ ಈ ಜಾಗಗಳು ಇರಲಿಲ್ಲ. ಹೀಗಾಗಿ ಎಕರೆಗೆ ಇಷ್ಟು ಅಂತ ಪರಿಹಾರ ಕೊಟ್ಟರೆ ಯಾರಿಗೆ ಸಿಗುತ್ತೆ, ಸಿಕ್ಕರೂ ಎಷ್ಟು ಸಿಗುತ್ತೆ ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಾ. ಅಂದ್ರೆ ಆ ಜಾಗಗಳು, ಆ ಮನೆ ಕಟ್ಟಿಕೊಂಡಿರುವಂಥ ಜಾಗಗಳು ಅವ್ರು ಯಾರ ಹೆಸರಲ್ಲೂ ಇರಲಿಲ್ಲ, ಅದೆಲ್ಲ ದುರ್ಗಪ್ಪನ ಒಬ್ಬನ ಹೆಸರಲ್ಲೇ ಇತ್ತು. ಅದು ಏನಾಗಿತ್ತು, ಕೃಷಿಯೇತರ ಅಂತಂದು ಅಲ್ಲಿ ಏನಾಗಿತ್ತು, ನಮೂದಾಗಿತ್ತು. ಅದು ಬಂದರೂ ಎಕರೆಗೆ ಇಷ್ಟಂತ ದುಡ್ಡು ಕೊಡ್ತಾರೆ ಹೊರತು ಮನೆ ಕೊಡೋದಿಲ್ಲ. ಹಾಗಾಗಿ ಈ ಪರಿಹಾರ ಸಿಕ್ಕರೂ ಯಾರಿಗೆ ಸಿಗುತ್ತೆ ಅನ್ನೋ ಒಂದು ಪ್ರಶ್ನೆ ಎಲ್ಲರನ್ನು ಕಾಡ್ತು. ಅದಕ್ಕೆ ಉತ್ತರವಾಗಿ ಎಲ್ಲರೂ ರಂಗಪ್ಪ ಮೇಷ್ಟ್ರ ಮುಖವನ್ನು ನೋಡ್ತಾರ. ರಂಗಪ್ಪನವರ ಕಣ್ಣು ಕಟ್ಟಿದಂತಾಗುತ್ತೆ. ಯಾಕಂದ್ರೆ ತಮ್ಮ ಸುಮಾರು 38 ವರ್ಷಗಳ ಸೇವೆಯ ನಂತರ ತಮ್ಮ ಕೂಡಿಟ್ಟ ಹಣ ಎಲ್ಲ, ನಿವೃತ್ತಿಯಿಂದ ಬಂದ ಹಣ ಎಲ್ಲ ಸೇರಿ, ಅಂದರೆ ಗ್ರ್ಯಾಚ್ಯುಟಿ, PF, LIC ಎಲ್ಲ ಸೇರಿ 3 ಲಕ್ಷ ರೂಪಾಯಿ, ಜೊತೆಗೆ ಮಗ ಕೆಲಸ ಮಾಡುವ ಬ್ಯಾಂಕಿನಿಂದ 2 ಲಕ್ಷ, ಒಟ್ಟು 5 ಲಕ್ಷದಲ್ಲಿ ಮನೆ ಕಟ್ಟಿರ್ತಾರ. ಆ ಮನೆ ಈಗ ಸರ್ಕಾರ ಲೆಕ್ಕದಲ್ಲಿ ಮನೆಯೇ ಅಲ್ಲದ ಒಂದು ಬೇರೆ ಜಾಗ. ಆ ಜಾಗಕ್ಕೆ ಎಲ್ಲಿ ಬೆಲೆ ಐತಿ? ಆ ಮನೆಗೆ ಪರಿಹಾರನೇ ಇಲ್ಲ ಸರ್ಕಾರಿ ಲೆಕ್ಕದಲ್ಲಿ. ಹಾಗಾಗಿ ಪರಿಹಾರ ಬರುವಂತಿರಲಿಲ್ಲ. ಇದು ಬರೀ ರಂಗಪ್ಪ ಮೇಷ್ಟ್ರು ಒಬ್ಬರದೇ ಆಗಿರಲಿಲ್ಲ, ಅಲ್ಲಿ ಕಟ್ಟಿಕೊಂಡಂಥ ಎಲ್ಲರದ್ದು ಇದೇ ಪಾಡಾಗಿತ್ತು. ಹಾಗಾಗಿ ಮನೆಗೂ ಪರಿಹಾರ ಇಲ್ಲ, ಮನೆಯೂ ಇಲ್ಲ, ಪರಿಹಾರನೂ ಇಲ್ಲ. ಚರಂಡಿ ಪಕ್ಕದಲ್ಲಿ ಬೀಳು ಜಾಗದಲ್ಲಿ ಕಟ್ಟಿಕೊಂಡ ಜೋಪಡಿಗಳಿಗೆ ಸ್ಲಮ್ಮಿಗೊಂದು ಹೆಸರು ಕೊಟ್ಟು ಹೆಸರಿಟ್ಟು ಫೋಟೋ ತೆಗೆಸ್ಕೊಂಡು ಬೀಗುವ ಅರ್ಬನ್ ಅಥಾರಿಟಿಗೆ ಈ ಅಮರಾವತಿ ಕಾಲೋನಿ ಬೇಕಾಗಿರಲಿಲ್ಲ. ಈ ಮಾಜಿ ಪ್ರಧಾನ ಅಧ್ಯಕ್ಷನಾಗಿದ್ದಂಥ ದುರ್ಗಪ್ಪನೂ ಕೂಡ ಬೇಕಾಗಿರಲಿಲ್ಲ. ಹಾಗಾಗಿ ಇವರಿಗೆ ನ್ಯಾಯ ದೊರೆಯುವ ಯಾವುದೇ ಒಂದು ಲಕ್ಷಣ ಅಲ್ಲಿರಲಿಲ್ಲ. ಹಾಗಾಗಿ ಅಕ್ಷರಶಃ ಅಮರಾವತಿ ಕಾಲೋನಿ ಜನರಲ್ಲಿ ಏನಾಗಿದ್ರು, ಬೀದಿ ಪಾಲಾಗಿದ್ರು. ಈಗ ಮೌನದ ವಾತಾವರಣ. ರಂಗಪ್ಪ ಮಿಶ್ರ ಮನೆಯಲ್ಲಿ ಏನಾಯಿತು, ಮೌನ ಆವರಿಸ್ತು. ಮಧ್ಯಾಹ್ನದ ಹೊತ್ತಿಗೆ ಮನೆಗೆ ಬರ್ತಾರ ರಂಗಪ್ಪ ಮೇಷ್ಟ್ರು. ತಲೆನೋವು ಅಂತಂದು ಊಟ ಮಾಡದೆ ಏನು ಮಾಡಿಬಿಟ್ರು, ಮಲಗಿ ಬಿಡ್ತಾರ. ವೆಂಕಮ್ಮನಿಗೆ ಎಲ್ಲ ಅರ್ಥ ಆಗುತ್ತಾ. ಅವರು ಸಹಿತ ಅವ್ರ ಪಕ್ಕದಲ್ಲಿ ಏನು ಮಾಡಿಬಿಟ್ರು, ಕೂತ್ಕೊಂಡ್ಬಿಟ್ರು. ಈ ಮೌನ ಏನಾಯ್ತು, ಇಡೀ ಮನೆಯನ್ನು ಆವರಿಸ್ಕೊಂತು. ಸಮನ್ಯುವಿನ ಅಮ್ಮ ತಾಯಿ ಅಡುಗೆ ಮನೆಯಲ್ಲಿ ಕುಂತು ಸಣ್ಣಗೆ ಬಿಕ್ಕತೊಡಗಿದಳು. ಸಮನ್ಯುವಿಗೆ ಹೊಟ್ಟೆ ಹಸಿತಿತ್ತು. ಅಮ್ಮ ಊಟ ಕೊಡು ಅಂತ ಕೇಳುವ ಧೈರ್ಯನೂ ಇರಲಿಲ್ಲ.
ಆ ಹಸುವಿನಲ್ಲಿ ಹೊರಗೆ ಬಾಗಿಲೆದುರಿಗೆ ಬರ್ತಾನ, ಅಲ್ಲಿ ಇರುವೆಗೂಡು ಕಾಣಿಸುತ್ತಾ. ಆ ಇರುವೆಗೂಡನ್ನು ನೋಡ್ತಾ ಏನು ಮಾಡ್ತಾನ, ಕೂತ್ಕೊಂಡ್ಬಿಡ್ತಾನ. ನೋಡ್ರಿ, ಅವು ಇರುವೆಗಳು ಹೊರಲಾರ್ದ ಭಾರ ಹೊತ್ತು ನಿಧಾನ ಹೆಜ್ಜೆಯೊಂದಿಗೆ ಆಹಾರದ ತುಣುಕುಗಳನ್ನು ಹೊತ್ತು ಗೂಡಿನೊಳಗೆ ಏನು ಮಾಡ್ತಾಯಿದ್ವು, ಇಳಿತಾ ಇದ್ವು. ಅದನ್ನು ನೋಡ್ತಾನ. ಈ ಬುಲ್ಡೋಜರ್ ಬಂದರೆ ನಮ್ಮ ಮನೆ ಇರುವೆಗೂಡು ಎಲ್ಲ ಸಪಾಟಾಗಿ ಬಿಡುತ್ತಲ್ಲ ಅಂತಂದು ಸಾಮಾನ್ಯ ಮತ್ತೊಂದು ಸಲ ಏನು ಮಾಡ್ತಾನ, ಆತಂಕಗೊಂಡ್ತಾನ. ಇಲ್ಲಿ ಅಜ್ಜ ಮತ್ತು ಮೊಮ್ಮಗನನ್ನು ಸಂಕೇತದಂತೆ ಬಳಸ್ಕೊಂಡಿದೆ. ಅಜ್ಜ ಅಮರಾವತಿ ಕಾಲೋನಿ ಅಥವಾ ಮನೆಯನ್ನು ಸಂಕೇತಿಸಿದರೆ, ಇಲ್ಲಿ ಸಾಮಾನ್ಯ ಇರುವೆಗೂಡನ ಒಂದು ಏನು ಮಾಡ್ತಾನೆ, ಜೀವ ಸಂಕುಲದ ಉಳಿವಿಗಾಗಿ ಆತ ಏನು ಮಾಡ್ತಾನ, ಆತಂಕಗೊಳ್ತಾನ. ಅಮರಾವತಿಗೆ ಮೇಷ್ಟ್ರ ವಿದಾಯ. ನೋಡ್ರಿ, ಈ ರೀತಿ ನೋಡ್ರಿ, ಸಂಜೆ ಈ ದಿವಾಕರ ಅಂದರೆ ಮೇಷ್ಟ್ರ ಮಗ ಸಿಟಿಯಿಂದ ಏನು ಮಾಡ್ತಾನ, ಬರ್ತಾನ. ದಿವಾಕರ ಬಂದು, ಅಪ್ಪ ಎಲ್ಲ ಮುಗಿದು ಹೋಗಿದೆ, ನಾನು ಸಿಟಿ ಮಠದ ಹತ್ತಿರ ಒಂದು ಮನೆ ನೋಡ್ಕೊಂಡು ಬಂದೀನಿ, ಬಾಡಿಗೆ ಇಟ್ಕೊಂಡು ಬಂದೀನಿ, ನಾಳೆನೇ ಈ ಮನೆ ಖಾಲಿ ಮಾಡಬೇಕು, ಆಗಲೇ ವಾಯ್ದೆ ಮುಗಿದಿದೆ ಅಂತೆ, 2 ದಿವಸ ಟೈಮ್ ಕೊಟ್ಟಿದ್ರು, ಈಗಾಗಲೇ ಬುಲ್ಡೋಸರ್ ಮತ್ತು JCB ಬಂದು ನಿಂತಿವೆ, ಇವತ್ತು ನಾವು ಹೋಗಿ DC ಅವ್ರನ್ನ ಭೇಟಿಯಾಗಿ ಬಂದ್ವಿ, ಅವರು ಸಹಿತ ಏನು ಮಾಡೋಕ್ಕಾಗಲ್ಲ ಅಂತಂದು ಕೈ ಚೆಲ್ಬಿಟ್ರು. ಈ ಮಾತನ್ನು ಕೇಳಿಸಿಕೊಂಡ ಮನೆಯಲ್ಲಿ ಯಾರಿಗೂ ಉಸಿರಾಡಲು ಉಸಿರಿರಲಿಲ್ಲ. ಸಂಜೆ ಊರು ಬಿಡುವುದೇ ಎಂದು ತೀರ್ಮಾನವಾದಾಗ ಅಂತ ತೀರ್ಮಾನ ಆದಮೇಲೆ ಒಂದ್ಸಲ ದುರ್ಗಪ್ಪನನ್ನು ಭೇಟಿ ಆಗೋಣ ಅಂತಂದು ರಂಗಪ್ಪ ಮೇಷ್ಟ್ರು ಮಗ ಮೊಮ್ಮಗನನ್ನು ಕರ್ಕೊಂಡು ದುರ್ಗಪ್ಪನ ಹತ್ರ ಹೋಗ್ತಾರ. ದುರ್ಗಪ್ಪನಿಗೆ ಹಿಂಗಿಂಗಾಗಿದೆ, ನಾವೆಲ್ಲ ನಾಳೆನೇ ಕಾಲೋನಿ ಬಿಟ್ಟು ಸಿಟಿಯಲ್ಲಿ ಬಾಡಿಗೆ ಮನೆಗೆ ಹೋಗಬೇಕು ಅಂತಂದು ತೀರ್ಮಾನ ಮಾಡೀವಿ, ನೀನು ಮತ್ತು ಊರವರು ಈ ಮುದ್ಕನನ್ನು ಏನು ಮಾಡಿದ್ರಿ, ಇಲ್ಲೇ ಇರೋಂಗೆ ಮಾಡಿದ್ರಿ, ಇವು ಈಗ ಆ ಋಣನೂ ತೀರ್ತು ಅಂತ ಕಾಣಿಸುತ್ತಾ ಅಂತಂದು ಹೇಳಿ ಭಾವುಕರಾಗ್ತಾರ. ಅವಾಗ ದುರ್ಗಪ್ಪನು ಸಹಿತ ದುಃಖಿತನಾಗ್ತಾನ. ಮೇಷ್ಟ್ರೆ, ನಾನೇ ನಿಮಗೆ ಅನ್ಯಾಯ ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಿ, ಅರ್ಬನ್ ಅಥಾರಿಟಿಯಿಂದ ಏನೋ ಪರಿಹಾರ ಅಂತ ಬರುತ್ತಾ, ಅದರಲ್ಲಿ ನನಗೆ ಎಲೆಕ್ಷನ್ಗೆ ಅಂತಂದು ಇಟ್ಕೊಂಡು ಉಳಿದಿದ್ದನ್ನು ನಿಮಗೆ ಕೊಡ್ತೀನಿ ಅಂತಂದು ಭರವಸೆ ಮಾತುಗಳನ್ನು ಆಡ್ತಾನ. ಈಗ ರಂಗಪ್ಪ ಮೇಷ್ಟ್ರು ಸುಮ್ಮನೆ ತಲೆ ಅಲ್ಲಾಡಿಸ್ತಾರ. ಸಂಜೆಗತ್ತಲು ಅವರ ಕಣ್ಣಲ್ಲಿ ಏನಾಗುತ್ತಾ, ಮಂಜು ಆವರಿಸ್ತೈತಿ, ದಳದಳನೆ ಕಣ್ಣೀರು ಬರುತ್ತಾ. ಈಗ ಆ ಕಣ್ಣೀರಿನಿಂದಾಗಿ ದಾರಿ ಕಾಣದೆ ತಡವರಿಸಿದಾಗ ಮಗ ದಿವಾಕರ ಏನು ಮಾಡ್ತಾನ, ಅವರನ್ನು ಸಾವರಿಸಿಕೊಳ್ಳಲು ಕೈ ಹಿಡಿತಾನ. ಅವನ ಕಣ್ಣಲ್ಲೂ ಸಹಿತ ಮನೆ ಮೇಲಿನ 2 ಲಕ್ಷ ರೂಪಾಯಿ, ಆತನು ಸಹಿತ ಮನೆ ಕಟ್ಟಲಿಕ್ಕೆ 2 ಲಕ್ಷವನ್ನು ಕೋಆಪ್ರೇಟಿವ್ ಬ್ಯಾಂಕ್ನಲ್ಲಿ ಸಾಲ ಪಡೆದಿರ್ತಾನ. ಆ ಒಂದು ಮಂಜು ಈತನ ಕಣ್ಣಲ್ಲಿಯೂ ಸಹಿತ ಆವರಿಸ್ತೈತಿ. ಈತಾಗ ಇಲ್ಲಿ ಸಮನ್ಯೂ ಸಹಿತ ಹನಿಗಣ್ಣಾಕಾನ. ಯಾಕಂದ್ರೆ ನಾಳೆ ಬುಲ್ಡೋಜರ್ ಬಂದರೆ, ಈ JCB ಯಂತ್ರಗಳು ಬಂದರೆ ನಮ್ಮ ಮನೆ ಇದು ನಮ್ಮ ಮನೆ ಮತ್ತು ಈ ಇರುವೆಗೂಡು ಎಲ್ಲ ಸಪಾಟಾಗಿ ಬಿಡ್ತೈತಲ್ಲ ಅಂತಂದು ಆತನು ಹನಿಗಣ್ಣಾಗ್ತಾನ.
ಒಟ್ಟಾರೆ ಇರುವೆಗೂಡಿನಂತಿದ್ದ ಈ ಅಮರಾವತಿ ಕಾಲೋನಿ, ಆಮೇಲೆ ಈ ರಂಗಪ್ಪ ಮೇಷ್ಟ್ರ ಕುಟುಂಬ ಏನಾಗುತ್ತಾ, ಅಕ್ಷರಶಃ ಏನಾಗುತ್ತಾ, ಬೀದಿ ಪಾಲಾಗುತ್ತಾ ಅಂತಂದು ಹೇಳ್ಬೋದು. ಕೆಲವು ಸ್ವಾರ್ಥ ವ್ಯಕ್ತಿಗಳು ತಮ್ಮ ದುರಾಸೆಗೆ ಮತ್ತು ಮತ್ತೊಬ್ಬ ವ್ಯಕ್ತಿಗಳ ಮೇಲೆ ಮತ್ಸರಕ್ಕೆ ಯಾವ ರೀತಿ ಸಂಬಂಧಗಳು ಬೀದಿ ಪಾಲಾಗ್ತವು, ಕೆಲವೇ ಕೆಲವು ಜನರು ತಮ್ಮ ಒಂದು ದುರುದ್ದೇಶ ಸಾಧನೆಗಾಗಿ ಇನ್ನೊಂದು ವರ್ಗದವರನ್ನು ಯಾವ ರೀತಿ ಏನು ಮಾಡ್ತಾರ, ವಿನಾಶಕ್ಕೆ ಬೀದಿ ಪಾಲು ಮಾಡ್ತಾರ ಅನ್ನೋದು ಈ ಕತೆ ತಿಳಿಸುತ್ತದೆ. ಜೊತೆಗೆ ಆ ಹಳ್ಳಿಯ ಅಪೂರ್ವ ಬದುಕು ಹೇಗೆ ಆಧುನೀಕರಣದಿಂದ ಛಿದ್ರಗೊಳ್ಳುತ್ತಾ ಮತ್ತು ಮತ್ಸರಕ್ಕೆ ಹೇಗೆ ಸಂಬಂಧಗಳು ಛಿದ್ರಗೊಳ್ಳುತ್ತವ, ನಂಬಿದವರ ಬದುಕನ್ನು ಹೇಗೆ ಬೀದಿ ಪಾಲು ಮಾಡುತ್ತದೆ ಎಂಬ ಸಂಗತಿಗಳನ್ನು ಈ ಕಥೆಯು ಸೂಕ್ಷ್ಮವಾಗಿ ಬಿಡಿಸಿದೆ. ವಿವರಣಾತ್ಮಕ ಪ್ರಶ್ನೆ 1, ಇರುವೆಗೂಡಿನಂತಿದ್ದ ಅಮರಾವತಿ ಕಾಲೋನಿಯು ಛಿದ್ರಗೊಂಡ ಪ್ರಸಂಗವನ್ನು ವಿವರಿಸಿ. ಬಹು ಆಯ್ಕೆ ಪ್ರಶ್ನೆಗಳು. ರಂಗಪ್ಪ ಮೇಷ್ಟ್ರವರ ಸ್ವಂತ ಊರು ಯಾವುದು? A Amaravati, B Shirahatti, C Bellatti, D Davanagere. ಸರಿಯಾದ ಉತ್ತರ ಯಾವುದು ಅಂತ ನೋಡೋಣ. ಸರಿಯಾದ ಉತ್ತರ ಬೆಳ್ಳಟ್ಟಿ. ಪ್ರಶ್ನೆ 2, ರಂಗಪ್ಪ ಮೇಷ್ಟ್ರು ಅಮರಾವತಿಯಲ್ಲಿ ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರು? ಎ 38 ವರ್ಷ, ಬಿ 25 ವರ್ಷ, ಸಿ 35 ವರ್ಷ, ಡಿ 28 ವರ್ಷ. ಸರಿಯಾದ ಉತ್ತರ ಯಾವುದು ಅಂತ ನೋಡೋಣ. ಸರಿಯಾದ ಉತ್ತರ 38 ವರ್ಷ. ಬಹು ಆಯ್ಕೆ ಪ್ರಶ್ನೆ 3, ಈ ಬುಲ್ಡೋಜರ್ ಬಂದರೆ ನಮ್ಮನಿ ಈ ಇರುವೆಗೂಡು ಎಲ್ಲ ಸಪಾಟಾಗಿ ಬಿಡ್ತಾವಲ್ಲ, ಈ ಮಾತನ್ನು ಹೇಳಿದವರು ಯಾರು? A Durgappa, B Samanyu, C Divakara, D Shankaranna. ಸರಿಯಾದ ಉತ್ತರ ಸಮನ್ಯು. ಪ್ರಶ್ನೆ ಸಂಖ್ಯೆ 4, ಬಹು ಆಯ್ಕೆ ಪ್ರಶ್ನೆ 4, ದಿವಾಕರ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ನಿಂದ ಪಡೆದ ಸಾಲದ ಮೊತ್ತವೆಷ್ಟು? ಎ 5 ಲಕ್ಷ ರೂಪಾಯಿ, ಬಿ 3 ಲಕ್ಷ ರೂಪಾಯಿ, ಸಿ 4 ಲಕ್ಷ ರೂಪಾಯಿ, ಡಿ 2 ಲಕ್ಷ ರೂಪಾಯಿ. ಸರಿಯಾದ ಉತ್ತರ ಯಾವುದಂತ ನೋಡೋಣ. 2 ಲಕ್ಷ ರೂಪಾಯಿ. ಬಹು ಆಯ್ಕೆ ಪ್ರಶ್ನೆ 5, ರಂಗಪ್ಪ ಮೇಷ್ಟ್ರಿಗೆ ಗುರು ಕಾಣಿಕೆಯಾಗಿ ಸೈಟು ನೀಡಿದವರು ಯಾರು? A Durgappa, B Silk House Seth, C Divakara, D Shankaranna. ಸರಿಯಾದ ಉತ್ತರ ಯಾವುದಂತ ನೋಡೋಣ. ಸರಿಯಾದ ಉತ್ತರ ದುರ್ಗಪ್ಪ. ವಿದ್ಯಾರ್ಥಿ ಚಟುವಟಿಕೆ. ಇರುವೆಗೂಡು ಕಥೆಯ ಆಶಯವನ್ನು ಕುರಿತು ವಿಶ್ಲೇಷಣಾತ್ಮಕವಾಗಿ ಬರೆದುಕೊಂಡು ಬನ್ನಿ.
ಪರಾಮರ್ಶಿತ ಗ್ರಂಥ ಹೊಸಗನ್ನಡ ಸಾಹಿತ್ಯ ಚರಿತ್ರೆ, LS Sheshagiri Rao, Bengaluru ವಿಶ್ವವಿದ್ಯಾಲಯ, 1975. ಚಿತ್ರಕೃಪೆ ಗೂಗಲ್. ಇಲ್ಲಿವರೆಗೂ ನಾವು ಇರುವೆಗೂಡು ಕಥೆಯಲ್ಲಿ ಮತ್ಸರದ ಬಗ್ಗೆ ತಿಳಿದುಕೊಂಡ್ವಿ. ಧನ್ಯವಾದಗಳು.